ಇವ್ರಿಗೆ ಜಿ ಎಸ್ ಟಿ ಅಂದರೆ ಏನು ಅಂದರೆ ಕಾಂಗ್ರೆಸ್ ಸರ್ಕಾರಕ್ಕೆ ಗ್ಯಾರಂಟಿ ಸುಲಿಗೆ ಟ್ಯಾಕ್ಸ್ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ಜಿ ಎಸ್ ಟಿ ಅಂದರೆ ಏನು ಗ್ಯಾರಂಟಿ ಸುಲಿಗೆ ಟ್ಯಾಕ್ಸ್ ಹಾಗಾಗಿ ಅವರು ಏನೆಲ್ಲ ಮಾಡಿದರೆ ಸರ್ಕಾರಿ ಆಸ್ಪತ್ರೆಗಳ ಸೇವಾ ಶುಲ್ಕ ಯಾರು ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗೋರು ಯಾರು ಅತ್ಯಂತ ಬಡವರು ಮಧ್ಯಮವರು ಅದಕ್ಕೆ ಸೇವಾ ಶುಲ್ಕ ಸರ್ವಿಸ್ ಟ್ಯಾಕ್ಸ್ ಅಂತೆ ನೂರು ರೂಪಾಯಿಂದ ಐನೂರು ರೂಪಾಯಿ ಮಾಡಿದ್ದಾರೆ ಒಂದೇ ಸಲ ನಾನು ಅದಕ್ಕೆ ಮೊನ್ನೆ ಹೇಳಿದ್ದು ಇವ್ರಿಗೆ ಹೃದಯವೂ ಇಲ್ಲ ಇವರಿಗೆ ಈ ಆರೋಗ್ಯ ಇಲಾಖೆಗೆ ಅನಾರೋಗ್ಯಕ್ಕೆ ತುತ್ತಾಗಿದೆ ಈ ಸರ್ಕಾರದಲ್ಲಿ ಆರೋಗ್ಯ ಇಲಾಖೆ ಅನಾರೋಗ್ಯಕ್ಕೆ ತುತ್ತಾಗಿದೆ ಮತ್ತು ಇನ್ನು ದಲಿತರಿಗೆ ಎಲ್ಲ ರೀತಿಯಲ್ಲಿ ಅನ್ಯಾಯ ಮಾಡಿದ್ದಾರೆ ಅವರ ಎಸ್ ಸಿ ಪಿ ಟಿ ಎಸ್ ಪಿ ಹಣ ಈಗಾಗಲೇ ಮೊನ್ನೆ ಹೇಳಿದ್ದೀನಿ ನಿಮಗೆ ಎಲ್ಲದರಲ್ಲಿ ಕೂಡ ಸುಮಾರು ಅನ್ನಭಾಗ್ಯಕ್ಕೆ ಸಾವಿರದ ಆರುನೂರ ಎಪ್ಪತ್ತು ಕೋಟಿ ಯೂಸ್ ಮಾಡಿದ್ದಾರೆ ಏನು ಎಸ್ ಸಿ ಪಿಯಲ್ಲಿ ಇಟ್ಟಂಥ ಹಣ ಅವರ ಅಭಿವೃದ್ಧಿಗೆ ಮಾಡಬೇಕು ಅಂತ ಇಟ್ಟಿರುವಂಥ ಹಣ ಇದು ಯುವ ನಿಧಿಗೆ ನೂರ ಅರವತ್ತೆರಡು ಶಕ್ತಿ ಯೋಜನೆಗೆ ಸಾವಿರದ ಐನೂರ ಮೂವತ್ತೇಳು ಕೋಟಿ ಗೃಹ ಜ್ಯೋತಿಗೆ ಎರಡು ಸಾವಿರದ ಆರುನೂರ ಇಪ್ಪತ್ತಾರು ಕೋಟಿ ಗೃಹಲಕ್ಷ್ಮಿಗೆ ಏಳು ಸಾವಿರದ ನನ್ನೂರ ಮೂವತ್ತೆಂಟು ಕೋಟಿ ಇಷ್ಟು ಎಸ್ ಸಿ ಪಿ ಟಿ ಎಸ್ ಪಿ ಅಭಿವೃದ್ಧಿಗೆ ಇಟ್ಟಂಥ ಹಣ ಕಾನೂನು ತಂದು ಇಟ್ಟಿರುವಂಥ ಆ ಒಂದು ಕಾನೂನ ಅಡಿಯಲ್ಲಿ ಅದನ್ನು ಧಿಕ್ಕರಿಸಿ ಆ ಕಾನೂನು ಧಿಕ್ಕರಿಸಿ ಇವತ್ತು ಈ ಹಣವನ್ನು ಇವರು ದಲಿತರಿಗೆ ಉದ್ಧಾರ ಮಾಡ್ತೀನಿ ಅಂತ ಬಂದ ಸರ್ಕಾರ ಅವರ ಹೆಸರಿನಲ್ಲಿ ಅನ್ಯಾಯ ಮಾಡ್ತಾರೆ ಮೊನ್ನೆ ಹೇಳಿದ್ದೀನಿ ನಿಮಗೆ ಎಲ್ಲದರಲ್ಲಿ ಕೂಡ ಸುಮಾರು ಅನ್ನಭಾಗ್ಯಕ್ಕೆ ಸಾವಿರದ ಆರುನೂರ ಎಪ್ಪತ್ತು ಕೋಟಿ ಯೂಸ್ ಮಾಡಿದ್ದಾರೆ ಏನು ಎಸ್ ಸಿ ಪಿ ಪಿಯಲ್ಲಿ ಇಟ್ಟಂಥ ಹಣ ಅವರ ಅಭಿವೃದ್ಧಿಗೆ ಮಾಡಬೇಕು ಅಂತ ಇಟ್ಟಿರುವಂಥ ಹಣ ಇದು ಯುವ ನಿಧಿಗೆ ನೂರ ಅರವತ್ತೆರಡು ಶಕ್ತಿ ಯೋಜನೆಗೆ ಸಾವಿರದ ಐನೂರ ಮೂವತ್ತೇಳು ಕೋಟಿ ಗೃಹ ಜ್ಯೋತಿಗೆ ಎರಡು ಸಾವಿರದ ಆರುನೂರ ಇಪ್ಪತ್ತಾರು ಕೋಟಿ ಗೃಹಲಕ್ಷ್ಮಿಗೆ ಏಳು ಸಾವಿರದ ನನ್ನೂರ ಮೂವತ್ತೆಂಟು ಕೋಟಿ ಇಷ್ಟು ಎಸ್ ಸಿ ಪಿ ಟಿ ಎಸ್ ಪಿ ಅಭಿವೃದ್ಧಿಗೆ ಇಟ್ಟಂಥ ಹಣ ಕಾನೂನು ತಂದು ಇಟ್ಟಿರುವಂಥ ಆ ಒಂದು ಕಾನೂನ ಅಡಿಯಲ್ಲಿ ಅದನ್ನು ಧಿಕ್ಕರಿಸಿ ಆ ಕಾನೂನು ಧಿಕ್ಕರಿಸಿ ಇವತ್ತು ಈ ಹಣವನ್ನು ಇವರು ದಲಿತರಿಗೆ ಉದ್ಧಾರ ಮಾಡ್ತೀನಿ ಅಂತ ಬಂದ ಸರ್ಕಾರ ಅವರ ಹೆಸರಿನಲ್ಲಿ ಅನ್ಯಾಯ ಮಾಡ್ತಾ